Sir ಸಕ್ಕತ್ತಾಗಿದೆ ಸ್ಟೆಪ್, ಸಖತ್ ಮಜಾ ಬಂದಿದೆ ಸಾಂಗ್. ನನ್ಗಂತೂ ಆ, ತುಂಬಾ ಖುಷಿ ಆಯ್ತು. ಆಫ್ಟರ್ ಲಾಂಗ್ ಟೈಮ್ ಒಂದು ಬ್ಯೂಟಿಫುಲ್ ಆಗಿರುವಂತ ಮೆಲಡಿ ಸಾಂಗ್. ಅದು ನೀವು ನೀವ್ ಇದ್ಬಿಟ್ರಂತೆ ಸರ್, ಅದು ಅದನ್ನ ವರ್ಣಿಸಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಅಂದ್ರೆ you are the king of melody songs ಅಂತ ಹೇಳ್ಬೋದು ಕನ್ನಡ ಫಿಲಂ ಇಂಡಸ್ಟ್ರಿಗೆ. ಅಂಡ್ ನೀವು ನೀವು ಡ್ಯಾನ್ಸ್ ಮಾಡಿರೋ ಸ್ಟೈಲು ತುಂಬಾ ಚೆನ್ನಾಗಿ ಇಷ್ಟ ಆಯ್ತು. ಅದಕ್ಕೇನೆ ಅಷ್ಟು ಚೆನ್ನಾಗಿ ರೀಲ್ಸ್ ಅಲ್ಲಿ ಪಿಕ್ ಆಗಿದೆ ಅಂತ ಅನ್ಕೊಂತೀನಿ ನಾನು. ಅಂಡ್ ಫಸ್ಟ್ ಆಫ್ ಆಲ್ ನಾನು thanks ಹೇಳ್ಬೇಕಾಗಿರೋದು ಶ್ರೀನಿವಾಸ್ ರಾಜು ಸರ್ಗೆ. ಈ ಆಲ್ಬಮ್ ಅಲ್ಲಿ ಇಲ್ಲ, ಈ ಹಾಡ್ಗೆ ಚಂದನ್ ವಾಯ್ಸೇ ಬೇಕು ಅಂತ ಅಂದ್ಬಿಟ್ಟು, ಆಕ್ಚುಲಿ ಕ್ಯಾನ್ಸಲ್ ಆಗಿತ್ತು ಆಲ್ಮೋಸ್ಟ್, ಬೇರೆಯವ್ರು ಯಾರು ಹಾಡ್ಬೇಕಾಗಿತ್ತು. ಬಟ್ ಇಲ್ಲ, ಶ್ರೀನಿವಾಸ್ ಸರ್ ಇಲ್ಲ, ಚಂದನ್ನೇ ಹಾಡ್ಬೇಕು ಅಂತ ಹೇಳಿ ಆ ಒಂದು ಆಪರ್ಚುನಿಟಿ ಕೊಟ್ಟರು. ತುಂಬಾ ತುಂಬಾ thank you so much for for making me being a part of this movie sir. Thank you so much. And Arjun Janya sir, of course, magical composer, ನಮ್ಮ ಗುರುಗಳು, ಆ, ತುಂಬಾ ಚೆನ್ನಾಗಿ ಸಾಂಗ್ ಕಂಪೋಸ್ ಮಾಡಿದ್ರು. ಅಂಡ್ ನಿತಿನ್ ಅವ್ರ ಲಿರಿಕ್ಸ್ ಬರ್ದಿರೋ ತುಂಬಾ ಚೆನ್ನಾಗಿ. ಅಂಡ್ ಅವರು ತುಂಬಾ ಆಕ್ಚುಲಿ ಅವರೇ ಟ್ರ್ಯಾಕ್ ಹಾಡಿದ್ರು, ಅವ್ರ ವಾಯ್ಸಲ್ಲೇ ಮುಂಚೆ ಇತ್ತು. ಆ, ಅದನ್ನೇ ಕೇಳ್ಕೊಂಡು ನಾನು ಅದೇ ತರ ಹಾಡಿದೆ. ಅಂಡ್ ಎಂಟೈರ್ ಟೀಮ್ ಜೊತೆ ನಾನು ಕೆಲಸ ಮಾಡಿ ತುಂಬಾ ಖುಷಿ ಆಗಿದೆ. ಮೈಸೂರಲ್ಲಿ ನನ್ನ ಸಾಂಗ್ ರಿಲೀಸ್ ಆಯ್ತು ಮಾಲ್ ಅಲ್ಲಿ. ಸೊ ಅವತ್ತಿಂದ ಒಂದು ಸೌಂಡ್ ಸ್ಟಾರ್ಟ್ ಆಗಿದ್ದು ಇವತ್ತವರೆಗೂ ನಿಂತಿಲ್ಲ. ಆಗಸ್ಟ್ ಫಿಫ್ಟೀನ್ತ್ ವರ್ಗುನು ಅದು ನಿಲ್ಲೋದಿಲ್ಲ, ಅದಾದ್ಮೇಲೂ ನಿಲ್ಲೋದಿಲ್ಲ. August fifteenth Krishnam Pranaya Sakhi cinema release ಆಗ್ತಿದೆ. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಹೋಗಿ ಫಸ್ಟ್ ಡೇ ಫಸ್ಟ್ ಶೋನೇ ನೋಡಿ ಅಂತ ಕೇಳ್ತೀನಿ. Thank you so much.
Yes, Chandan Shetty ಅವರು ಸ್ವಲ್ಪ ವಾಯ್ಸ್ ಪ್ರಾಬ್ಲಮ್ ಇದೆ, ಹಾಡೋದಿಲ್ಲ ಅಂತ ಹೇಳಿದ್ದಾರೆ ಆಗ್ಲೇ ಕೇಳಿದಾಗ. ಆ, ಹಾಡ್ತೀರಾ, ಹುಕ್ ಸ್ಟೆಪ್ ಮಾಡ್ತೀರಾ ಅಂತ ನಾನು ಕೇಳಿದ್ದೀನಿ. ಸೊ ಯಾವುದು?
Hook step, hook step ಮಾಡ್ತೀನಿ.
ಡನ್ ಅಲ್ಲ?
ಹಾ, ಖಂಡಿತ.
ಶೋರ್. ಆಮೇಲೆ ಆಮೇಲೆ ಮಾಡ್ತೀರಾ, ಈಗ ಮಾಡ್ತೀರಾ?
ಏ, ಇಲ್ಲ, ಈಗಲೇ ಮಾಡ್ತೀನಿ.
ಓ ಡನ್. ಹಾಗಾದ್ರೆ ನಿಮ್ಮ ಆಪ್ಷನ್ಸ್ ಎಲ್ಲ ತುಂಬಾ ಇದೆ. You can call anybody.
ಯಾರ್ ಗಣೇಶ್ ಸರ್ ಜೊತೆ ಒಂದ್ಸಲ ಮಾಡಿದೀನಿ ಡಾನ್ಸ್, But
Okay. ಅಯ್ಯೋ, ನಾನು ಶರಣ್ಯ.
ಹಾ, ಒಬ್ರಿದಾರಲ್ಲ ಹೀರೋಯಿನ್, ಬನ್ನಿ ಮೇಡಮ್.
ಏ ಶರಣ್ಯ ಪ್ಲೀಸ್.
ಸಿಂಗಲ್ ಇದ್ದೀನಿ, ಬನ್ನಿ.
ಓಕೆ, ಅದನ್ನ ಜೋರಾಗಿ ಹೇಳ್ಬೋದಿತ್ತೇನಪ್ಪ. ಸಿಂಗಲ್ ಇದ್ದಾರಂತೆ, ಬರ್ಬೋದಂತೆ.
ಆ ಹುಕ್ ಮಾತ್ರ, ಮ್ಯಾರೇಜ್ is fixed, ಆ ಹುಕ್ ಮಾತ್ರ ಪ್ಲೇ. ಆಡಿಯೋದವ್ರು ಒಂದ್ ಸ್ವಲ್ಪ ಹೋಗಿ ಆ ಪೋರ್ಷನ್ ಇಂದ ಪ್ಲೇ ಮಾಡ್ಬೋದು.
ಶ್ಯಾಮ್ ಸರ್, ಆನಂದ್ ಸರ್ ಏನಾದ್ರು ಜಾಯಿನ್ ಆಗ್ತೀರಾ? ಹಾ, ಯಾ ಯಾ ಮೈಕ್ ಮೈಕ್.